ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂತಹ ಅನೇಕ ರೀತಿಯ ಬಳ್ಳಿಗಳು, ಎಳೆ, ಕಾಂಡ, ಹೂವು, ಕಾಯಿ ಇತ್ಯಾದಿಗಳು, ಇವುಗಳಿಂದ ನಾವು ಎಲ್ಲ ರೀತಿಯ ಕಾಯಿಲೆಗಳನ್ನು ತೊಲಗಿಸ್ಬೋದು. ಅದು ಬಿಟ್ಟು ನಾವು ಆಸ್ಪತ್ರೆ ಮೊರೆ ಹೋಗಬಾರ್ದು. ಯಾಕಂದರೆ ಪ್ರಿಕಾಷನ್ ಬೆಟರ್ ದೆನ್ ಕ್ಯೂರ್ ಅಂತಾರೆ. ಅಂದರೆ ಮುನ್ನೆಚ್ಚರಿಕೆ ಎತ್ಕೊಂಡ್ರೆ ನಮ್ಗೆ ಯಾವ ಕಾಯಿಲೆಗಳು ಬರಲ್ಲ. ಆಕಸ್ಮಿಕ ಬಂದಾಗ ಅದಕ್ಕೆ ಶಮನ ಮಾಡಲಿಕ್ಕೆ ನಮ್ಮ ಪ್ರಕೃತಿ ಇದೆ. ಇದು ಪುದೀನ ಅಂತ. ಈ ಪುದೀನವನ್ನು ನಾವು ಒಂದು ಇಷ್ಟು ಪುದೀನ ಶೇಖರಿಸ್ಕೊಂಡು ಮಿಕ್ಸಿಗೆ ಹಾಕಿ ನೀರು ಹಾಕಿ ಅದು ಚೆನ್ನಾಗಿ ರೊಟೇಟ್ ಆದಮೇಲೆ ಅದು ಶೋಧಿಸ್ಕೊಂಡು ಆ ಜ್ಯೂಸನ್ನು ಕುಡಿತಾ ಬಂದರೆ ಎಷ್ಟೋ ಕಾಯಿಲೆಗಳಿಗೆ ಇದು ಒಂದು ದಿವ್ಯ ಔಷಧಿ ಆಗುತ್ತೆ. ಆಕಸ್ಮಿಕ ಸ್ವಲ್ಪ ಕಸರೆ ಹೊಡೆದಾಗ ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಒಂದು ಗ್ಲಾಸ್ ಕುಡಿತಾ ಬಂದರೆ ಎಷ್ಟೋ ಕಾಯಿಲೆಗಳಿಗೆ ಇದು ಒಂದು ದಿವ್ಯ ಔಷಧಿ. ಅದನ್ನು ಬಿಟ್ಟು ನಾವು ಆಸ್ಪತ್ರೆಗೆ ಹೋಗಿ ಆ ಟ್ಯಾಬ್ಲೆಟು ಆ ಇಂಜೆಕ್ಷನ್ಸ್ ಹಾಕ್ಕೊಂಡು ಇನ್ನೂ ಬೇರೆ ಬೇರೆ ಕಾಯಿಲೆಗಳು ತರಿಸ್ಕೊಳ್ಳೋ ಬದಲು ನಮ್ಮ ಮನೆಗೆ ಸಿಗುವಂತಹ ವಸ್ತುಗಳಿಂದ ನಮ್ಮ ಕಾಯಿಲೆಗಳನ್ನು ದೂರ ಮಾಡ್ಬೋದು. ಇದರಲ್ಲಿ ಕಣ್ಣಿಗೆ ಭಾರಿ ಒಳ್ಳೆಯದು, ಡೈಜೆಷನ್ ಚೆನ್ನಾಗಾಗುತ್ತೆ, ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ. ಮತ್ತು ಒಸಡುಗು, ಈ ಒಸಡಲ್ಲಿ ಏನಾದರೂ ಇನ್ಫೆಕ್ಟಾಗಿ ರಕ್ತ ಬರ್ತಾಯಿದ್ರೆ, ಮತ್ತು ಹಲ್ಲುಗಳು ಗಟ್ಟಿಪಡಿಸ್ತದೆ, ವಿಟಮಿನ್ ಸಿ ಇದೆ. ಇವೆಲ್ಲ ಇರುವಂತಹ ಈ ಒಂದು ಸೊಪ್ಪನ್ನು ನಾವು ಆಗಾಗ ಈ ಜ್ಯೂಸನ್ನು ಕುಡಿತಾ ಬಂದರೆ ನಮಗೆ ಎಷ್ಟು ಒಳ್ಳೆಯದಾಗುತ್ತೆ. ಈ ಪುದೀನವನ್ನು ಮಸಾಲೆಗೊಂದೇ ಅಲ್ಲ, ನಾವು ಈ ಥರ ಮಾಡಿಕೊಂಡ್ರೆ ಸಹ ಭಾರಿ ಒಳ್ಳೆಯದಾಗುತ್ತೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಪಿಸೋಡಲ್ಲಿ ಇನ್ನೂ ಬೇರೆ ಬೇರೆ ತಿಳಿಸ್ತೀನಿ. ನಮಸ್ಕಾರ ಸ್ನೇಹಿತರೆ.